ಏನ್ ಹೇಳ್ತೀನಿ ಅಂದ್ರೆ, ಧನ ಸಹಾಯ ಅನ್ನೋದು ಬಹಳ ತಪ್ಪು. ಒಂದು ರೂಪಾಯಿ ದುಡ್ಡು ನಾನು ಅಪೇಕ್ಷೆ ಕೊಡಲ್ಲ, ಮಾಡಬೇಡಿ. ನೀವೇ ವಾಲಂಟ್ರಿ ಆಗಿ ರೇಸ್ ನಿಂತ್ಕೊಂಡು ನಿಮ್ಮ ಕೈಯಲ್ಲಿ ಆಗಿದ್ದ ಕಾಂಟ್ರಿಬ್ಯೂಷನ್ ನೀವೇ ನಿಂತು ಮಾಡ್ರಿ, ನಾನು ನಿಮ್ಗೆ ಆಪರ್ಚುನಿಟಿ ಕೊಡ್ತೀನಿ. ಯಾರೇ ಇರ್ಬೋದು, ಇವತ್ತು ನನ್ನ ಜೊತೆ ಕೈ ಜೋಡಿಸ್ ಮಾಡ್ತೀನಿ ಅನ್ನೋರ್ಗೆ ದುಡ್ಡು ನಾನು ಕೈ ಕೊಡ್ಬೇಡ್ರಿ. ಯಾಕಂತಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಗೆದ್ದಿದ್ರು ಆ ದುಡ್ಡು ನಾನು ಒಂದ್ ರೂಪಾಯಿ ನನ್ನ ಮನೆ ಕಿತ್ಕೊಂಡು ಬರ್ತಾ ಇರಲಿಲ್ಲ. ನಾನು ದುಡ್ಡಕ್ಕೆ ಆಸೆ ಪಡೋ ವ್ಯಕ್ತಿ ಅಲ್ಲ, ನನಗೆ ಬೇಡ. ಒಂದು ವ್ಯಕ್ತಿ ವ್ಯಕ್ತಿತ್ವ ಹೊಡಿಬೇಕಂದ್ರೆ ಅದು ಭಗವಂತನೊಬ್ಬನಿಂದನೇ ಸಾಧ್ಯ. ತುಳಿಬೇಕಂದ್ರೆ ಅವ್ನು ತುಳಿಬೇಕು, ಯಾರು ಏನು ಮಾಡಕ್ಕಾಗಲ್ಲ. ಅದಕ್ಕೆ ಉದಾಹರಣೆ varthur Santhosh ಒಬ್ನೇ. ಯಾಕಂತಂದ್ರೆ ನನ್ನ ತಾಯಿ ಪಟ್ಟಿರೋ ನೋವುಕ ಅದಕ್ಕೆ ಉತ್ತರ ನೀವು ಕೊಟ್ಟಿರೋದು ಜನ. ನಾನು ಒಳಗಡೆ ನಾನು ಏನ್ ನೋವು ಪಟ್ಟೆ ಅದು ನನಗ್ ಗೊತ್ತು. ಅದನ್ನ ಇವತ್ತು ಹೇಳೋ ಸಂದರ್ಭ ಇವತ್ತು ನನಗೆ ಅದು ಹೇಳಕ್ಕೆ ಸಾಧ್ಯ ಇಲ್ಲ. ಕೋಟಿ ಕೋಟಿ ಜನ ಏನ್ ನೀವು ಕೊಟ್ಟಿದ್ದೀರಾ. ಇನ್ನೂ ಒಂದು ಉದಾಹರಣೆ ಕೊಡ್ತೀನಿ. ನಾನು ಓಟ್ಸ್ ಬಿತ್ತಲ್ಲ, ಒಂದೊಂದು ರೂಪಾಯಿ ಅಂತ ಬಿದ್ದಿದ್ರೆ ಇವತ್ತು ಎಷ್ಟು ಕೋಟಿ ಸಾವುಕಾರ ನಾನು ಅಲ್ವಾ? ಅದು ಒಂದೇ ಸಾಕು ನನ್ಗೆ. ಯಾವುದು ನಾನು ಯಾವ ಗೆಲುವು ಸೋಲ್ನ ಒಂದು ನಾಣ್ಯದ ಎರಡು ಮುಖ ಅಂತ ತಕೊಬೇಕು.
ಮುಂದೆ ಬಂದು ನಿಂತ್ಕೊಳ್ಳೋಣ.
ಐದೇ ನಿಮಿಷ ಗೆಲುವು ನಿಂತ್ಕೊಳಕ್ಕಾಗೋದು. ಸೋಲ್ನೂ ಅಷ್ಟೇನೇನೆ, ಜೀವನ್ ಪರ್ಯಂತ ಗೆದ್ಕೊಂಡೇ ಇರಕ್ಕಾಗಲ್ಲ, ಜೀವನ್ ಪರ್ಯಂತ ಸೋತ್ಕೊಂಡಿರಕ್ಕಾಗಲ್ಲ. ಎರಡೂನು ತಗೊಂಡ್ಬೇಕು. ಸೋತಿದ್ದೀರಿ ಅಂತಂದ್ರೆ ನಾವು ಸೋತಿದ್ದೀರಿ ಅಂತ ಒಪ್ಕೊಂಡವಾಗ ಇನ್ನೊಬ್ಬನ್ ಗೆದ್ದವನೇ ಅಂತ ಅನ್ಸ್ಕೊಳಕ್ ಸಾಧ್ಯ ಅಲ್ವಾ? ಅದಕ್ಕ ಫೈನಲಿಸ್ಟ್ ಅಂತ ಯಾರು ಆರ್ ಜನ ನಾವಿದ್ರೆ ಅವ್ರವ್ರ ತರದಲ್ಲಿ ಆಡ್ಕೊಂಡು ಬಂದಿದ್ದು. ಕಪ್ಪು ಒಬ್ರು ಎತ್ಕೊಂಡು ಹೋಗಿರ್ಬೋದು, ದುಡ್ಡು ಒಬ್ರು ಎತ್ಕೊಂಡು ಹೋಗಿರ್ಬೋದು, ಅದು ಜನಗಳ ನಿರ್ಧಾರಕ್ಕೆ ನಾವು ತಲೆ ಬಾಗಲೇಬೇಕು. ಅದಕ್ಕೆ ನಾನು ಗೌರವ ಕೊಡ್ತೀನಿ. ಮತ್ತೆ ಬಿಗ್ ಬಾಸ್ ನಾನು ಅವತ್ತು ಅದೇ ಗೌರವ, ಇವತ್ತು ಅದೇ ಗೌರವ. ನಾನು ಕೊನೆ ಉಸಿರಿರೋವರೆಗೂ ನನಗೊಂದು ವೇದಿಕೆ ಕಲ್ಪಿಸ್ಕೊಟ್ಟಿರ್ತಕ್ಕಂಥ ಬಿಗ್ ಬಾಸ್ಗೆ ನಾನು ಯಾವತ್ತೂ ಚಿರಋಣಿ.